ವಿಶ್ವಕರ್ಮ ಜನಾಂಗದಲ್ಲೂ ಕೂಡ ನಾಲ್ಕು ಐದು ಪಂಗಡಗಳಿದ್ದಾವೆ. ಹಂಗಾಗ್ಬಿಟ್ಟು ಅವರವ್ರ ಉಪ ಪಂಗಡಗಳನ್ನ ಅವ್ರು ಹೇಳಿದಾಗ ಜ ಸರ್ಕಾರಕ್ಕೂ ಕೂಡ ತುಂಬಾನೇ ಒಂದು ವ್ಯತ್ಯಾಸ ಆಗ್ಬಿಟ್ಟಿದೆ. ಅವರಿಗೆ ಎಷ್ಟು ಜನಾಂಗ ಅವರೇ ಅನ್ನೋದನ್ನ ಅವರು ಗಣನೆಗೆ ತಗೊಳಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಕೆಲವರು ಲಿಂಗಾಯತ ಆಚಾರ ಇದ್ದಾರೆ, ಕೆಲವರು ಜನವಾರ ಹಾಕೊಳ್ಳೋ ಆಚಾರ ಇದ್ದಾರೆ, ನಮ್ಮಲ್ಲಿ ಕೆಲವರು ಕಬ್ಬಿಣದ ಕೆಲಸ ಮಾಡ್ತಕ್ಕಂಥ ಆಚಾರ ಇದ್ದಾರೆ. ನಾವೇನ್ ಅನ್ಕೊಂಡ್ಬಿಟ್ಟಿದೀವಿ ನಾವು ಕೆಲವರು ಅಂದ್ರೆ, ಅಯ್ಯೋ ನಾವು ಆ ಪಂಗಡ ಬೇರೆ ಈ ಪಂಗಡ ಬೇರೆ ಅನ್ನೋ ಒಂದು ಮನೋಭಾವ ನಮ್ಮ ಜನಗಳಿಗೆ, ನಮ್ಮ ಗ್ರಾಮಾಂತರದ ಜನಗಳಿಗೆ ಬಂದ್ಬಿಟ್ಟಿದೆ. ಈಗ ಯಾವ ಮನೆಯಲ್ಲೂ ಮನೇಲಿ ಸುಮಾರು ಜನ ಯಾರು ಇರೋದಿಲ್ಲ. ಬೆಳಗ್ಗೆನೆ ಕೆಲ್ಸ ಕೊಟ್ಟೋಗ್ತಾರೆ, ಸಾಯಂಕಾಲ ಅವ್ರು ಬರ್ತಾರೆ. ಸಾಯಂಕಾಲ ಬರೋ ಹೊತ್ತಿಗೆ ಇವರು ಸ್ಕೂಲ್ ಟೀಚರ್ಸ್ ಅಥವಾ ಇನ್ನು ಯಾವ್ದನ್ನ ಸರ್ಕಾರ ನೇಮಕಾತಿ ಮಾಡಿರ್ತಾರೋ ಅವ್ರ ಮನೆ ಬಾಗಿಲಿಗೆ ಬರ್ತಾರೆ, ಬಾಗಿಲು ತಟ್ತಾರೆ. ಯಾರೋ ಒಬ್ರೋ ಇಬ್ರೋ ಇದ್ದಾಗ ಅವ್ರು ಕೇಳ್ತಾರೆ, ಹೋಗೋಕ್ ಅವ್ರ ಮನೆ ಹೊರಟೋಗ್ತಾರೆ. ಅವ್ರ ಆಫೀಸರ್ಗಳು ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಹಂಗಾಗಿ ಸರ್ಕಾರಕ್ಕೆ ನಾವು ಕರೆಕ್ಟಾಗಿ ನಾವು ಇಷ್ಟು ಜನ ಇದ್ದೀವಿ, ಇಷ್ಟು ನಮ್ಮ ಜನಸಂಖ್ಯೆ ಇದೆ, ಇಷ್ಟು ಲಕ್ಷ ಇದೆ ಅಂತ ಕರೆಕ್ಟ್ ಗೊತ್ತಾಗ್ತಾನೆ ಇಲ್ಲ. ಹಂಗಾಗಿ ಪ್ರತಿಯೊಬ್ರು ಮನೆಯಲ್ಲಿ ಯಾರು ಇರ್ತೀರಿ, ಆ ವಿಶ್ವಕರ್ಮ ಜನಾಂಗದವ್ರೆ ಯಾರು ಇರ್ತೀರಿ, ಅವರು ಕರೆಕ್ಟಾಗಿ ಅವ್ರಿಗೆ ಹೇಳ್ಬೇಕು, ನಾವಿಷ್ಟು ಜನ ಇದ್ದೀವಿ, ನಾವು ವಿಶ್ವಕರ್ಮದವರು, ನಮ್ಮ ಉಪಜಾತಿ ಕೂಡ ವಿಶ್ವಕರ್ಮ ಅಂತಾನೆ ಹೇಳ್ಬೇಕು, ಹಿಂದೂ ಮತ್ತೆ ನಾವು ಭಾರತೀಯರು, ಇದು ಇರ್ಲೇಬೇಕು. ಹಂಗಾಗ್ಬಿಟ್ಟು ಪ್ರತಿಯೊಬ್ಬರಲ್ಲೂ ನಾವು ಕೇಳ್ಕೊಳ್ಳೋದು ಅದೇನೆ, ಮನೆಗೆ ಶಿಕ್ಷಕರಾಗಿರ್ಲಿ ಅಧಿಕಾರಿಗಳಾಗ್ಲಿ ಬಂದಾಗ ನಾವು ಮನೇಲಿ ಇರ್ತಕ್ಕಂಥವ್ರು, ಮನೇಲಿ ಇಲ್ದೇ ಇರೋರು ಬಂದು ಉತ್ತರ ಕೊಡಕ್ಕಾಗಲ್ಲ. ಮನೇಲಿ ಯಾರು ಇರ್ತಾರೋ ಅವರೇನೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತಾರೆ, ನಮ್ಮ ಮನೆಗೆ ಇಷ್ಟು ಜನ ಇದ್ದಾರೆ, ಇಷ್ಟು ಜನ ವೋಟರ್ಸ್ ಇದ್ದಾರೆ, ಇಷ್ಟು ಜನ ವೋಟ್ ಹಾಕ್ತಾರೆ, ಇಷ್ಟು ಜನ ಮಕ್ಕಳು ಓದ್ತಾವ್ರೆ, ಇಷ್ಟು ಜನ ವಯಸ್ಸಾಗಿರೋರು ಇದ್ದಾರೆ ಎಲ್ಲ ಗೊತ್ತೇ ಇರುತ್ತೆ ಮನೇಲಿ ಇರ್ತಕ್ಕಂಥವ್ರೆ. ಅವರು ಕ್ಲೀನ್ ಆಗಿ ಮಾಹಿತಿನ ಕೊಡ್ಬೇಕು, ವಿಶ್ವಕರ್ಮ ಅಂತಾನೆ ನಮೂದನೆ ಮಾಡ್ಬೇಕು ಅನ್ನೋ ಒಂದು ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.